ಹ್ಞೂ.
ಬೂದಿ ಗೀದಿ ಯಾವುದು ಕೊಡಲ್ಲ. ತಗದೇ ಮಾಡ್ತೀರ ಬೂದಿನ ನೀವು?
ಅಲ್ಲಿ ಇದನ್ನ ಮಾಡ್ತೀವಿ, ಹಂಪೆಗೆ ಹೋಗಿ ಆತಂದು ಇದನ್ನ ಕರ್ಮ ಮಾಡ್ತೀವಿ, ಕರ್ಮ.
ಅಲ್ಲ, ಮಕ್ಳು ಯಾರಿಲ್ಲಲ್ಲ, ಕರ್ಮ ಯಾಕೆ ಮಾಡ್ತೀರಾ?
ಅಣ್ಣನ ಮಕ್ಳು ಇದೀವಲ್ಲ, ಮಾಡ್ತೀವಿ.
ಕರ್ಮ ಇಲ್ಲ, ಮಕ್ಕಳೇನಿಲ್ಲ.
ಅಣ್ಣನ ಮಕ್ಳು ಮಾಡೋಣ ಅಂತ.
ಬೇಡ, ನಗೆಡರ ಮುಂದೆ ನಗೆ ಪಾಟ್ಲಾಗುತ್ತೆ.
ಅಲ್ಲ ಸರ್, ಅದು ಮಾತಾಡೋಕ್ಕಾಗತ್ತೆ.
ಈಗ ಏನ ಅಲ್ಲಲ್ಲ, ಒಂದು ನಿಮಿಷ.
ಅವ್ರು ಹೇಳಿದ್ ಕೇಳ್ರಿ.
ಈಗ ಸಾಕಕ್ಕೆ ಯೋಗ್ಯತೆ ಇಲ್ಲ, ಈಗ ಬಂದು ಕರ್ಮ ಮಾಡಿದ್ರು ಅಂದ್ರೆ ಏನು ಹೇಳ್ತೀಯ ಅದಕ್ಕೆ?
ಅದು ಮೋಕ್ಷ ಒಂದಲ್ಲ ಸರ್.
ನಿಮ್ಮನೆ ಬರೋದು ಅರ್ಥ ಆಗ್ತದೆ ನಿಮಗೆ ಹೇಳೋದು ನಾನು.
ಹೇಳೋದು ಅರ್ಥ ಆಗುತ್ತೆ.
ಈಗ ಕರ್ಕೋಗಿ ಆಶ್ರಮದಲ್ಲಿ ಸತ್ತೋದ, ಈಗ ಬಂದು ಕರ್ಮ ಮಾಡ್ತಾನೆ, ತಿಥಿ ಮಾಡ್ತಾನೆ ಅಂದ್ರೆ ಜನ ನಗಡಲ್ವಾ?
ಹ್ಞೂ. ಅವರೇ ಊರವರೆಲ್ಲ ಹೇಳಿದ್ದು ಸರ್, ಮೊನ್ನೆ ರಂಗನಾಥ್ ಬಂದು ಸೇರಿಸಿದ್ನಾ ಸಂಜೆ.
ಸರ್? ಒಂದ್ ಹೇಳ, ಸೇರ್ಸಿದ ಕೂಡಲೇ ದೊಡ್ಡ ಮನುಷ್ಯ ಆಗ್ಲಿಲ್ಲ ಯಾರು.
ಹ್ಞೂ. ಇಲ್ಲ ಸರ್.
ಪುಣ್ಯಕ್ಕೆ ಅವ್ರೇನೋ ಒಂದು ಒಳ್ಳೆ ಕೆಲಸ ಏನಂದ್ರೆ, ಆ ರೋಡಲ್ಲಿ ಬಿದ್ದು ಸಾಯೋದಕ್ಕಿಂತ
ಮಾಡಿದ್ರು.
ಹ್ಞೂ
ಕರ್ಕೊಂಬಂದು ಆಶ್ರಮಕ್ಕೆ ಹಾಕಿದ್ರು, ಹೌದಾ?
ಹ್ಞೂ
ಹಂಗಾಗಿ ಯಾವುದೇ ಥರದ ಬೂದಿನಾಗಲಿ ಡೆತ್ ಸರ್ಟಿಫಿಕೇಟ್ ಆಗಲಿ ನಮ್ಮಲ್ಲಿ ಕೊಡೋ ಪವರ್ ಇಲ್ಲ. ಡೆತ್ ಸರ್ಟಿಫಿಕೇಟ್ ನೀವು ಕೇಳ್ತೀರ ಅಂತಂದರೆ ಅವನದೇನೋ ಇದೆ ಅಂತ ಅರ್ಥ.
ಹೌದಾ?
ಹ್ಞೂ.
ಈಗ ಅವ್ನಿಗೆ ಮಕ್ಕಳಿಲ್ಲ, ಮರಿ ಇಲ್ಲ.
ಏನಿಲ್ಲ ಸರ್, ಅವ್ರದ್ದು ಮನೆ ಐತೆ.
ಹೌದೌದು.
ನೀವು ಚಿಕ್ಕಪ್ಪನ ಮಕ್ಕಳು,
ಹ್ಞೂ
ಹ್ಞೂ ಸರ್.
ದೊಡ್ಡಪ್ಪ ಮಕ್ಕಳು, ಚಿಕ್ಕಪ್ಪ ಮಕ್ಕಳ, ದೊಡ್ಡಪ್ಪ ಮಕ್ಕಳು, ದೊಡ್ಡಪ್ಪ ಮಕ್ಕಳಿಂದ ನಿಮಗೆ ಒಂದೇನಿದೆ ಆಸ್ತಿ?
ಸರಿ, ದೊಡ್ಡಪ್ಪ ಮಕ್ಕಳು. ಅದೊಂದು ಮನೆ ಇದೆ ಸರ್, ಮುರುಕ್ ಮನೆ. ಅವತ್ತು ಹೇಳಿದ್ವಲ್ಲ, ಮುರುಕ್ ಮನೆ ಐತೆ ಅಂತಂದು. ಅದೆಲ್ಲ ಸರ್ ಒಂದು 15-20 ಸಾವಿರಕ್ಕೆ ಹೋಗ್ಬೋದು, ಅಷ್ಟು ಬಿಟ್ಟರೆ ಏನಿಲ್ಲ.
ಅದೇ ಅದೇ ಅದೊಂದು ಕೆಲಸ ಮಾಡೋಣ. ನಾನು ಆಲ್ರೆಡಿ ಹೇಳಿದ್ದೀನಿ, ಅದು ಯಾವನು ತಗೊಳಂಗಿಲ್ಲ.
ಹ್ಞೂ.
ಹ್ಞೂ
ಬೇಡ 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 ಬೇಡ.
ಒಂದು ನಿಮಿಷ, ಯಾವ್ದಾದ್ರು ದೇವಸ್ಥಾನಕ್ಕೆ
ಹ್ಞೂ ಸರ್.
ಇಲ್ಲ ಅಂಗನವಾಡಿ ಕಟ್ಟಕ್ಕೋ
ಅದು
ಆಸ್ಪತ್ರೆ ಕೊಡೋಣ ಅಂತ ಇದ್ದೀವಿ ಸರ್.
ಆಸ್ಪತ್ರೆಗೆ ನೀವು ಯಾರಿಗೆ ಕೊಡಕ್ಕೆ?
ಅಂಗನವಾಡಿ ನೀವೇ ಕೊಡ್ರಿ,
ನಾನು ಕೊಡೋದು,
ಹ್ಞೂ, ನೀವೇ ಕೊಡ್ರಿ.
ಅಂಗನವಾಡಿಗೆ ಕೊಡ್ರಿ.
ನಿಮಗೆ ಪವರ್ ಇಲ್ಲ.
ಬೇಡ,
ಸ್ವಲ್ಪ ಸುಮ್ಮನೆ.
ಕೇಳಲಿ, ಅವ್ರನ್ನೇನು ಜೋರು ಮಾಡೋದು, ನಾನು ಹೇಳ್ತೀನಿ ಕೇಳಿ, ಹೇಳ್ತೀನಿ ಕೇಳಿ.
ಹ್ಞೂ. ಅಲ್ಲ, ಜೋರು ಮಾಡ್ತಿಲ್ಲ. ಹ್ಞೂ.
ಈಗ ನಿಮಗೆ ಸಾಕಿದ ಕೊನೆ ಭಾಗದಲ್ಲಿ ಸಾಕಿದ್ಯಾರು?
ನಾವೇ ಲಾಸ್ಟಿಗೆ. ಅದು ನೀವು ಸರ್ ಸಾಕಿದ್ದು ಲಾಸ್ಟ್.
ಅಲ್ಲಿಗೆ ಅಲ್ಲಿಗೆ ಅದು ನಮ್ಮ ಪವರ್ ಅದು.
ಹ್ಞೂ. ಓಕೆ.
ಆ ಆಸ್ತಿನ ನಾನು ಆಲ್ರೆಡಿ ಹೇಳಿದ್ದೀನಿ, ಯಾವ್ದಾರ ಫ್ರೀ ಹಾಸ್ಪಿಟ್ಲಿಗೆ ಕೊಟ್ಬಿಡೋಣ.
Okay sir.
ಹಾಸ್ಪಿಟ್ಲಿಗೆ ಅಥವಾ ಅಂಗನವಾಡಿಗೆ ಕೊಡ್ರಿ.
ಯಾರಿಗಾರ ಹೋಗುತ್ತದು ಫ್ರೀಯಾಗಿ ಊರಲ್ಲಿ, ಅದು ಡಿಸೈಡ್ ಮಾಡ್ತಾರೆ ಗ್ರಾಮ ಪಂಚಾಯತರು, ಅದು ಹೋಗುತ್ತೆ.
ಹ್ಞೂ, ಅಂಗನವಾಡಿಗೆ ಕೊಟ್ಬಿಡಿ.
ಹಂಗಾಗಿ ಡೆತ್ ಸರ್ಟಿಫಿಕೇಟ್ ಇಟ್ಕೊಂಡು ಮತ್ತು ಅದನ್ನು ಯೂಸ್ ಮಾಡೋದು ಅದೆಲ್ಲ ಬೇಡ.
ಬೇಡ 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 ಹೇಳಿ.
ಡೆತ್ ಸರ್ಟಿಫಿಕೇಟ್ ಎಲ್ಲ ಯಾವುದು ಕೊಡಲ್ಲ, ಓಕೆನಾ? ಮತ್ತೆ ಇದು ಬೇಡ.
ಸಂತೋಷ.
ಅದು ಲೆಟರ್ ತಗೋಗಿ ನೀವು ಸ್ಟೇಷನಿಗೆ ಕೊಡಿ. ಪುಣ್ಯಕ್ಕೆ ಬಂದಿದ್ದೀರಾ ದೊಡ್ಡಪ್ಪ ಮಕ್ಕಳು, ಮಾಡ್ಕೇಳಿ. ನಿಮ್ದು ಏನಿದೆ ಅದು ಮಾಡ್ಕೇಳಿ. ಬೂದಿನ ಮತ್ತೆ ಬರೋದು ತಗೋಗೋದು ಅವೆಲ್ಲ ಮಾಡ್ತೀರಾ?
ಹ್ಞೂ ಸರ್, ತಾನು ಹೋಗ್ಬೇಕಂತ ಆತಂದ್ರೆ ಅದು ಮೋಕ್ಷ ಒಂದಲ್ಲ, ಹಂಗಾಗಿ ಇದು ಮಾಡೋಣ ಅಂತ ಅಷ್ಟೇ.
ಇದ್ದಾಗ ಅನ್ನ ಹಾಕದೆ ಇದ್ದಾಗ ಸತ್ತಾಗ ತಿಥಿ ಮಾಡ ಕೊನೆ ಭಾಗ.
ಹಾಕಿದ್ವಿ ಸರ್, ನಾವು ಅನ್ನ ಹಾಕಿದ್ವಿ, ಆದ್ರೂ ಆತ ಕೊನೆ ಭಾಗ ನೀವೇ ಸರ್ ದೇವರು.
ಸರಿ, ನಾನು ಹೇಳ್ತಾರೆ ಸರ್, ವರ್ಷ ಪೂರ್ತಿ ಊಟ ಹಾಕಿದ
ಕರೆಕ್ಟ್.
ಹಾಂ,
ಲೆಕ್ಕ ಅಲ್ಲ ಅಲ್ಲ,
ಲೆಕ್ಕ ಬರಲ್ಲ ಸರ್.
ಅಲ್ಲ.
ಕರ್ಕೊಂಬಂದು ಲಾಸ್ಟಿಗೆ ಆಶ್ರಮದಲ್ಲಿ ಬಿಟ್ಟಿದ್ದೇ ಲೆಕ್ಕ ಅದು.
ಅದು ದೊಡ್ಡ ಪುಣ್ಯ.
ಅಲ್ಲ, ದೊಡ್ಡ ಪುಣ್ಯ ನಮ್ದಲ್ಲ ಅದು, ಅವ್ರು ಯಾರೋ ಮಾಡಿದ್ರು ಅದೆಲ್ಲ ಹೇಳ್ತಾರೆ, ಬೇಡ.
ಆಯ್ತು ಸರ್, ಅದೊಂದು ನಮಗೆ ಅಲ್ಲ ಸರ್, ಕರೆಕ್ಟ್.
ಅವ್ರು ಏನ್ ಹೇಳಿದ್ರು ಸಾಕಷ್ಟೇ, ಅತಿ ಮಾತಾಡಬಾರ್ದು.
ಈಗ
ಮಾತಿ ಮಾತಾಡೋದಲ್ಲ, ಏನು ಮಾತಾಡ್ತಿದ್ದೀನಿ ನಾನು ಕೇಳಿದೆ ಆತ ಒಳ್ಳೇದಕ್ಕೆ.
ಏನು ಒಳ್ಳೇದಕ್ಕೆ
ಹಂಪಿಗೆ ಹೋಗಿ ಕರ್ಮ ಮಾಡಿದೆ, ಆತಗೊಂದು ಮೋಕ್ಷ ಉಂಟು ಸರ್.
ಸರ್? ನಾನು ಹೇಳೋದು ಅರ್ಥ ಆಗಿಲ್ಲ ನಿಮಗೆ ಸರ್.
ಇನ್ನೊಂದು ಅರ್ಥ ಆಯ್ತು.
ನೋಡೋರ್ ಮುಂದೆ ನಗಾಡ್ತೀರಾ,
ಸರಿ ಸರ್.
ಅಲ್ಲಿ ಮಾತಾಡಬಾರ್ದು.
ಆಮೇಲೆ ನಾಳೆ ಬೆಳಗ್ಗೆ ನೋಡೋರ್ ಮುಂದೆ ನಗ.